Cold bones. Yeah, that's my.
Hello friends, ನಾನು ಮಳವಳ್ಳಿ ಮಂಜ. ಈ ವಿಡಿಯೋದಲ್ಲಿ ಏನಪ್ಪ ಅಂದರೆ ಒಂದು ಇನ್ಫಾರ್ಮೇಷನ್ನು, ರಾಜೀವ್ ಗಾಂಧಿ ವಸತಿ ನಿಗಮದ ಮನೆಗಳ ಬಗ್ಗೆ ವಿಡಿಯೋ ಮಾಡೋಕ್ಕೋದ್ರಿಂದ ಈ ವಿಡಿಯೋದಲ್ಲಿ ಒಂದಿಬ್ಬರು ಕಾಮೆಂಟ್ ಮಾಡಿದರು. ಕಾಮೆಂಟ್ಗೆ ನಾನು ಆನ್ಸರ್ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಏನಪ್ಪ ಅಂದರೆ ಅದು ಒಬ್ಬರು ಏನು ಮಾಡಿದರು, ಸೋಲಾರ್ ಹಾಕೋಬೋದಾ ಸರ್, ನಾವು ಇಲ್ಲಿ ಒನ್ ಬಿ ಎಚ್ ಕೆ ಮತ್ತು ಟೂ ಬಿ ಎಚ್ ಕೆ ಏನು ಕೊಡ್ತಾಯಿದ್ದಾರೆ ಮನೆಗಳು, ಅದಕ್ಕೆ ಸೋಲಾರ್ನ ಹಾಕೋಬೋದಾ ನಾವು ಅಂತ ಒಬ್ಬರು ಕೇಳಿದರು. ಸೋಲಾರ್ ಬಗ್ಗೆ ಹೇಳೋದಾದರೆ solar one B H K ಆಗ್ಬೋದು ಅಥವಾ ಟೂ ಬಿ ಎಚ್ ಕೆ ಆಗ್ಬೋದು, ಯಾವುದೇ ಕಾರಣಕ್ಕೂ ಹಾಕ್ಕೊಳ್ಳೋಕ್ಕಾಗಲ್ಲ ಅಂತಲೇ ಹೇಳ್ಬೋದು. ಏನಕ್ಕಪ್ಪ ಅಂದರೆ ಒನ್ ಬಿ ಎಚ್ ಕೆ ಮನೆ ಅಥವಾ ಟೂ ಬಿ ಎಚ್ ಕೆ ಮನೆ ಆಗ್ಬೋದು, ಎರಡು ಮನೆಗೂ ಕೂಡ ಸೋಲಾರ್ ಹಾಕ್ಕೊಳ್ಳೋಕ್ಕಾಗಲ್ಲ. ಏನಕ್ಕೆ ಅಂತಂದರೆ ಸೋಲಾರು ನಾವು ಹಾಕೋಬೇಕು ಅಂತಂದರೆ ಮೇಲಿಂದ ಆಲ್ರೆಡಿ ಎಲ್ರಿಗೂ ಗೊತ್ತಿರೋಂಗೆ ಮೇಲಿಂದ ಒಂದು ಕಲೆಕ್ಷನ್ ಇರಬೇಕಾಗುತ್ತೆ. ಕಲೆಕ್ಷನ್ ಅಂತಂದರೆ ಪ್ರತಿ ಮನೆಗೂ ಕೂಡ ಒಂದು ವಾಟ್ರ್ ಕಲೆಕ್ಷನ್ ಇರಬೇಕಾಗುತ್ತೆ ಮೇಲಿಂದ. ಅಲ್ಲಿ ಸೋಲಾರು ಫಿಟ್ ಮಾಡ್ಬೇಕಾದ್ರೆ ಏನು ಮಾಡ್ತಾರೆ, ಟ್ಯಾಂಕಿಂದ ಪೈಪ್ ತಗೊಂಡು, ಇದೆಲ್ಲ ಗೊತ್ತಿರೋ ವಿಚಾರನೇ, ಟ್ಯಾಂಕಿಂದ ಪೈಪ್ ತಗೊಂಡು ಸೋಲಾರ್ಗೆ ಅಟ್ಯಾಚ್ ಮಾಡಿ ಸೋಲಾರಿಂದ ಡೈರೆಕ್ಟಾಗಿ ಬಿಸಿನೀರು ಮನೆ ಒಳಗಡೆ ಬರೋ ಥರ ಕಲೆಕ್ಷನ್ ಕೊಡ್ತಾರೆ. ಬಟ್ ಇಲ್ಲಿ ರಾಜೀವ್ ಗಾಂಧಿ ನಿಗಮದಲ್ಲಿ ಏನು ಮನೆಗಳು ಕೊಡ್ತಾ ಇದ್ದಾರೆ, ಇದಕ್ಕೆ ಈ ಕಲೆಕ್ಷನ್ ಏನು ಅವರು ಕೊಟ್ಟಿಲ್ಲ. ಏನಕ್ಕೆ ಅಂದರೆ ಏನಿದ್ರೂ ಎಲೆಕ್ಟ್ರಿಕಲ್ ಏನು ಬರುತ್ತೆ, ನೀರು ಕಾಯಿಸೋದು ಮಾಮೂಲಿ ಹೀಟ್ರ್ ಏನು ಬರ್ತದೆ, ಕರೆಂಟೊಂದು ಎಲೆಕ್ಟ್ರಿಕಲ್ ಹೀಟ್ರು, ಅದರಿಂದ ನೀರು ಕಾಯಿಸ್ಕೊಂಡು ಉಯ್ಕೋಬೇಕೇ ಹೊರತು ಯಾವುದೇ ಕಾರಣಕ್ಕೂ ಸೋಲಾರು ಹಾಕಿಸ್ಕೊಳ್ಳೋಕ್ಕಾಗಲ್ಲ. ಯಾಕೆಂದರೆ ಅವರು ಆ ಪಾಯಿಂಟ್ನೇ ಕೊಟ್ಟಿಲ್ಲ. ಯಾಕೆ ಅಂತಂದರೆ ಎಲ್ಲರೂ ಪ್ರತಿಯೊಂದು ಮನೆಗೂ ಸೋಲಾರ್ ಹಾಕೊಂಡು ಅಂದರೆ ಜಾಗ ಇದೆ ಮೇಲ್ಗಡೆ, ಜಾಗ ಇಲ್ಲ ಅಂತ ಹೇಳಲ್ಲ, ಜಾಗ ತುಂಬ ಇದೆ. ಬಟ್ ಇವರು ಕಲೆಕ್ಷನ್ ಕೊಟ್ಟಿಲ್ಲ. ಯಾರು ರಾಜೀವ್ ಗಾಂಧಿ ವಸತಿ ನಿಗಮದಿಂದ ಏನು ಮನೆಗಳನ್ನ ಮಾಡಿದ್ದಾರೆ ಅವರು ಪ್ರತಿಯೊಂದು ಮನೆಗೂ ಬರೀ ನೀರು ಕನೆಕ್ಷನ್ ಕೊಟ್ಟಿದ್ದಾರೆ ಅಷ್ಟೇ. ಅಂದರೆ ಮಾಮೂಲಿ ಟ್ಯಾಂಕಿಂದ ಏನು ನೀರು ಬೀಳ್ತದೆ ಕೆಳಗಡೆಗೆ, ಆ ನೀರು ಬರೋ ಥರ ಕಲೆಕ್ಷನ್ ಕೊಟ್ಟಿದ್ದಾರೆ. ಬಟ್ ನೀವು ಹಾಕಿಸ್ಕೊಳ್ಳೇಬೇಕು ಅನ್ನೋದಾದರೆ ಅದಕ್ಕೆ ಆಪ್ಷನ್ ಇದೆ. ಬಟ್ ನೀವು ಮೇಲ್ಗಡೆಯಿಂದ ಡೈರೆಕ್ಟಾಗಿ ಸೋಲಾರ್ನ ಹಾಕ್ಕೊಂಡು ಅಲ್ಲಿಂದ ನೀವು ಪೈಪನ್ನು ನಿಮ್ಮ ಮನೆಗೆ, ನಿಮ್ಮ ಫಸ್ಟ್ ಫ್ಲೋರೇ ಆಗ್ಬೋದು, ಸೆಕೆಂಡ್ ಫ್ಲೋರೇ ಆಗ್ಬೋದು, ತರ್ಡ್ ಫ್ಲೋರೇ ಆಗ್ಬೋದು, ಅಲ್ಲಿಗೆ ನಿಮ್ಮ ಮನೆಗೆ ನೀವು ಡೈರೆಕ್ಟಾಗಿ ನಿಮ್ಮ ಬಿಸಿನೀರು ಪೈಪನ್ನು ತಗೋಬೇಕು. ಬಟ್ ಅದಕ್ಕೆ ಇನ್ನೊಂದು ತೊಂದರೆ ಏನಪ್ಪ ಇದೆ ಅಂದರೆ ಸೋಲಾರ್ಗೆ, ಯಾಕೆಂದರೆ ಅಲ್ಲಿ ತುಂಬ ಬಿಲ್ಡಿಂಗ್ಗಳಿರೋದ್ರಿಂದ ಅದನ್ನು ಹಾಕಿಸ್ಕೊಡಲ್ಲ. ಏನಕ್ಕೆ ಅಂತಂದರೆ ಪ್ರತಿಯೊಬ್ರಿಗೂ ನೀರು ಬೇಕಾಗಿದೆ, ಯಾಕೆಂದರೆ ನೀರಿನ ಅವಶ್ಯಕತೆ ಇರುತ್ತೆ. ಯಾಕೆ ಅಂತ ಹಾಕಿಸ್ಕೊಡಲ್ಲ ಅಂತಂದರೆ ಫಸ್ಟು ಟ್ಯಾಂಕಿಂದ ನೀರು ಸೋಲಾರ್ ಒಳಗಡೆಗೆ ಹೋಗಿ ಸೋಲಾರ್ ಒಳಗಡೆಯಿಂದ ಬಿಸಿಯಾಗಿ ಆಮೇಲೆ ನೀರು ನಿಮಗೆ ಮನೆ ಒಳಗಡೆಗೆ ನೀರು ಬಿಸಿನೀರು ಬರೋದು. ಹಾಗಾಗಿ ಯಾಕೆ ಪ್ರತಿ ಮನೆಗೂ ಈ ಥರ ಸೋಲಾರ್ ಹಾಕೋಂತ ಹೋಗ್ತಾ ಅಂದರೆ ಜಾಸ್ತಿ ನೀರು ಯೂಸ್ ಆಗುತ್ತೆ, ಹೆಚ್ಚಾಗಿ ನೀರು ಯೂಸ್ ಆಗ್ತಾ ಹೋಗುತ್ತೆ. ಅದಕ್ಕೋಸ್ಕರ ಏನು ಮಾಡ್ತಾರೆ ಅಂದರೆ ಇವರು ಡೈರೆಕ್ಟಾಗಿ ಕರೆಂಟೊಂದು ಹೀಟ್ರ್ ಏನಿದೆ ಅದರಿಂದ ನೀವು ಬಿಸಿ ಮಾಡ್ಕೊಂಡು ಸ್ನಾನ ಮಾಡ್ಕೋಬೇಕೇ ಹೊರತು ಈ ಸೋಲಾರ್ ಕಲೆಕ್ಷನ್ನ ಅವ್ರು ಕೊಟ್ಟಿಲ್ಲ. ಯಾಕೆಂದರೆ ತುಂಬ ನೀರು ಬೇಕಾಗುತ್ತೆ. ಈಗ ಒಂದು ಮನೆ ಎರಡು ಮನೆಗಾದರೆ ಅವರು ಸೋಲಾರ್ದು ಕಲೆಕ್ಷನ್ ಕೊಡಿಸಿರ್ತಾರೆ. ಏನಕ್ಕೆ ಅಂದರೆ ಮಾಮೂಲಿ ಡೈರೆಕ್ಟಾಗಿ ಒಂದು ನಾಲ್ಕು ಮನೆ ಇರ್ತವೆ ಅಂದ್ಕೊಳ್ಳಿ, ಅದಕ್ಕೆ ಸಪ್ರೇಟ್ ಒಂದೆರಡು ಟ್ಯಾಂಕ್ ಇಟ್ಟಿರ್ತಾರೆ. ಆ ಟ್ಯಾಂಕಿಂದ ನೀರು ಒಳಗಡೆಗೆ ಹೋಗಿ ಮಾಮೂಲಿ ಬಿಸಿಯಾಗಿ ಬರುತ್ತೆ ಸೋಲಾರ್ದು. ಬಟ್ ಇಲ್ಲಿ ಸಾವಿರಾರು ಜನ ವಾಸ ಮಾಡೋ ಜಾಗ ಅದು. ಒಂದು ಇದು ಅಂತಂದರೆ ಒಂದು ಸರ್ವೆ ನಂಬರಲ್ಲಿ ಇಲ್ಲ ಅಂದರೆ ಒಂದು ನಾನ್ನೂರಿಂದ ಐನೂರು, ಕಮ್ಮಿ ಅಂದರೆ ಕಮ್ಮಿ ಅಂದರೆ ಒಂದು ನಾನ್ನೂರಿಂದ ಐನೂರು ಮನೆಗಳಿರ್ತವೆ. ನಾನ್ನೂರಿಂದ ಐನೂರು ಮನೆಗೆ ನೀರಿನ ಅವಶ್ಯಕತೆ ಇರ್ತದೆ. ಹಾಗಾಗಿ ನೀರಿನ ಅವಶ್ಯಕತೆ ಇರೋದ್ರಿಂದ ಇವರೇನು ಮಾಡ್ತಾರೆ, ಡೈರೆಕ್ಟಾಗಿ ನೀರು ಅವ್ರ ಮನೆ ಒಳಗಡೆಗೆ ಹೋಗ್ಬೇಕು, ನೀರಿನ ಕಲೆಕ್ಷನ್ ಮಾತ್ರ ಕೊಡ್ತಾರೆ. ನೀವು ಬೇಕಾದ್ರೆ ಒಳಗಡೆ ನೀವು ಹೀಟ್ರ್ ಹಾಕ್ಕೊಂಡು ಅದಕ್ಕೆ ಡೈರೆಕ್ಟಾಗಿ ನೀರು ಪೈಪಿಂದ ಒಂದು ಕಲೆಕ್ಷನ್ ತಗೊಂಡು ಇದು ಮಾಡ್ಕೋಬೇಕು. ಆ ಥರ ಕಲೆಕ್ಷನ್ ಕೊಡ್ತಾರೆ ಅಷ್ಟೇ ಹೊರತು ನೀವು ಸೋಲಾರ್ ಹಾಕಿಸ್ಕೊಳ್ಳೋಕ್ಕೆ ಪ್ರಾವಿಷನ್ ಅಂದರೆ ಅದಕ್ಕೆ ಒಂದು ಕಲೆಕ್ಷನ್ ಬರುತ್ತೆ, ಆ ಕಲೆಕ್ಷನ್ ಕೊಟ್ಟಿಲ್ಲ ಸೋಲಾರ್ದು. ಅದೊಂದು ಪಾಯಿಂಟು. ಸೋಲಾರ್ದು ನಾನು ನೋಡಿದ ಮಟ್ಟಿಗೆ ಕಲೆಕ್ಷನ್ ಇಲ್ಲ ಸೋಲಾರ್ದು. ಹಾಗಾಗಿ ನೀವು ಸೋಲಾರ್ ಹಾಕಿಸ್ಕೊಳ್ಳೋಕೆ ಆಗಲ್ಲ, ಇದೊಂದು. ಮತ್ತು ಇನ್ನೊಂದು ಪಾಯಿಂಟು ಏನಪ್ಪ ಅಂತಂದರೆ ಕಾರ್ ಪಾರ್ಕಿಂಗು ಮತ್ತು ಗಾಡಿ ಪಾರ್ಕಿಂಗು ಅಂತ ಕೇಳಿದ್ದಾರೆ. ಕಾರ್ ಪಾರ್ಕಿಂಗು ಗಾಡಿ ಪಾರ್ಕಿಂಗು ಅವರು ಇದು ಮಾಡ್ತೀವಿ ಅಂತ ಹೇಳೇ ಇಲ್ಲ ಯಾರು ರಾಜೀವ್ ಗಾಂಧಿ ನಿಗಮದವರು ಅವರು ಹೇಳಿಲ್ಲ. ಅವ್ರು ಏನಪ್ಪ ಅಂದರೆ ಮನೆ ಸುತ್ತ ಸುಮಾರು ಜಾಗ ಬಿಟ್ಟಿದ್ದಾರೆ ತಿರ್ಗಾಡೋಕ್ಕೆ, ತಿರ್ಗಾಡೋಕ್ಕೆ ಮನೆ ಸುತ್ತ ಜಾಗ ಕೊಟ್ಟಿದ್ದಾರೆ. ಅಲ್ಲಿ ಏನಪ್ಪ ಆಗುತ್ತೆ ಅಂತಂದರೆ ಮಧ್ಯದಲ್ಲಿ ರೋಡು ಮತ್ತು ಬಿಲ್ಡಿಂಗ್ಗಳು ಎಲ್ಲೆಲ್ಲಿ ಪೂರ್ತಿ ಸುತ್ತ ಕಟ್ಟಿದ್ದಾರೆ ಆಲ್ರೆಡಿ. ಈಗ ಏನು ನೋಡ್ತಾ ಇದ್ದಾರೆ ನೀವು ಮ ಅದ್ರದ್ದು ಮನೆಗಳದ್ದು ಬಿಲ್ಡಿಂಗು, ಆ ಬಿಲ್ಡಿಂಗ್ ಸುತ್ತ ಬಿಟ್ಟಿರ್ತಾರೆ ಜಾಗನ. ಆ ಜಾಗದಲ್ಲಿ ನೀವು ಒಂದು ಸೈಡಲ್ಲಿ ಪಾರ್ಕಿಂಗ್ ಮಾಡ್ಕೋಬೇಕಷ್ಟೇ. ಕಾರೇ ಆಗ್ಬೋದು ಮತ್ತು ಟೂ ವೀಲರೇ ಆಗ್ಬೋದು, ನೀವು ಅಲ್ಲಿ ಪಾರ್ಕಿಂಗ್ ಮಾಡಿಕೊಂಡು ಅಡ್ಜಸ್ಟ್ ಮಾಡ್ಕೋಬೇಕಷ್ಟೇ. ಅಷ್ಟು ಬಿಟ್ಟರೆ ಅವರು ಒಂದು ಮನೆಗೆ ಇಷ್ಟು ಸ್ಕ್ವೇರ್ ಫೀಟು ಜಾಗ ಬಿಟ್ಟೇ ಬಿಡ್ತೀವಿ, ನೀವು ನಿಲ್ಸ್ಕೊಳ್ಳೇಬೇಕು ಅಂತ ಅವರು ಏನು ಹೇಳಿಲ್ಲ. ರಾಜೀವ್ ಗಾಂಧಿ ನಿಗಮದವ್ರು ತಿಳಿಸೂ ಇಲ್ಲ. ಅದು ನನಗೂ ಗೊತ್ತಿಲ್ಲ. ಇವ್ರಿಗೆ ಈಗ ನೀವು ಪ್ರಶ್ನೆ ಕೇಳಿದ ಮೇಲೆ ನನಗೂ ಅದು ಅರ್ಥ ಆಗಿದ್ದು ಕಾರ್ ಪಾರ್ಕಿಂಗ್ ಹೆಂಗೆ ಅಂತ. ಬಟ್ ಈಗ ಏನಪ್ಪ ಆಗಿದೆ ಅಂತಂದರೆ ಇವರು ಗೇಟ್ ಹಾಕ್ಬಿಟ್ಟಿದ್ದಾರೆ ಹೊಸ್ದಾಗಿ. ಅಂದರೆ ಈಗ ಈಗ ಕಟ್ತಾ ಇರೋ ರಾಜೀವ್ ಗಾಂಧಿ ವಸತಿ ನಿಗಮದ ಮನೆಗಳಲ್ಲಿ ಗೇಟ್ ಹಾಕ್ಬಿಟ್ಟಿದ್ದಾರೆ, ಸುತ್ತ ಕಾಂಪೌಂಡ್ ಹಾಕ್ಬಿಟ್ಟು ಗೇಟ್ ಹಾಕ್ಬಿಟ್ಟಿದ್ದಾರೆ. ಬಟ್ ಒಳಗಡೆ ಎಷ್ಟು ಕಾರ್ ನಿಂತ್ಕೊಳ್ಳೋಕೆ ಸಾಧ್ಯ? ನಾವು ತಿರ್ಗಾಡೋ ಜಾಗದಲ್ಲಿ ಎಲ್ಲೋ ಒಂದು ಸೈಡಲ್ಲಿ ಪಾರ್ಕಿಂಗ್ ಮಾಡ್ಕೋಬೋದು. ಇಲ್ಲಿ ಈಗ ಒಂದು ಐನೂರು ಐನೂರು ಮನೆ ಇದ್ದಾವೆ ಅಂತಂದರೆ ಐನೂರು ಕಾರ್ ಇದ್ದರೆ ಎಲ್ಲಿ ನಿಲ್ಸ್ಕೊಳಕ್ಕಾಗುತ್ತೆ? ಈಗ ನೋ ಯೋಚನೆ ಮಾಡಿ ನೀವೇನೆ, ಒಂದು ಮನೆಗೆ ಒಂದು ಕಾರು ಅಂದ್ಕೊಂಡ್ರು ಐನೂರು ಮನೆ ಕೊಟ್ಟಿದ್ದಾರೆ ಅಂದ್ಕೊಳ್ಳಿ, ಐನೂರು ಫ್ಲ್ಯಾಟ್ ಕೊಟ್ಟಿದ್ದಾರೆ ಅವರು. ಐನೂರು ಫ್ಲ್ಯಾಟ್ಗೂ ಐನೂರು ಕಾರ್ನ ಎಲ್ಲಿ ಪಾರ್ಕಿಂಗ್ ಮಾಡೋಕ್ಕಾಗುತ್ತೆ? ಕೆಳಗಡೆನೆ ನಿಲ್ಸ್ಕೊಳ್ಳೋ ಜಾಗದಲ್ಲೇ ಎಲ್ಲಿ ಪಾರ್ಕಿಂಗ್ ಮಾಡೋಕ್ಕಾಗುತ್ತೆ? ಪಾರ್ಕಿಂಗ್ ಮಾಡಿದ್ರೂ ಕೂಡ ತಿರ್ಗಾಡೋಕ್ಕೆ ಜಾಗ ಇರಲ್ಲ. ಐನೂರು ಕಾರ್ನ ಪಾರ್ಕಿಂಗ್ ಮಾಡಿದ್ರು ಕೂಡ ಜಾಗ ಇರಲ್ಲ. ಮತ್ತು ಜೊತೆಗೆ ಒಂದೊಂದು ಮನೆಯಲ್ಲೇ ಇಲ್ಲಾಂದ್ರೂ ಎರಡೆರಡು ಮೂರು ಮೂರು ಟೂ ವೀಲರ್ಗಳಿರ್ತವೆ. ಗಂಡ ಹೆಂಡ್ತಿರಿದ್ರೆ ಗಂಡನಿಗೆ ಒಂದು ಇರ್ತದೆ, ಹೆಂಡ್ತಿಗೆ ಒಂದು ಇರ್ತದೆ, ಇಲ್ಲ ಮಕ್ಕಳೇನಾರು ಇತ್ತು ಅಂದರೆ ಮಕ್ಳಿಗೂ ಒಂದೊಂದು ಇರ್ತದೆ. ಹಾಗಾಗಿ ಒಂದೊಂದು ಮನೆಯಲ್ಲೇ ಎರಡರಿಂದ ಮೂರು ಟೂ ವೀಲರ್ ಇರ್ತದೆ. ಜೊತೆಗೆ ಒಂದೊಂದು ಮನೇಲಿ ಒಂದೊಂದು ಕಾರು. ಓಕೆ, ಕೆಲವರು ತಗೊಂಡಿಲ್ಲ ಬಿಡಿ, ಕಾರಿಲ್ಲ ಅಂದರೆ ಅಟ್ಲೀಸ್ಟ್ ಒಂದು ಐನೂರು ಮನೆಯಲ್ಲಿ ಒಂದು ಟೂ ಹಂಡ್ರೆಡ್ ಮನೇಲಾದ್ರೂ ಕಾರ್ ಇರ್ತದೆ. ಈಗ ಒಂದು ಐನೂರು ಮನೆ ತಗೋತು ಅಂತಂದರೆ ಒಂದು ಇನ್ನೂರು ಮನೆಯಲ್ಲಿ ಕಾರ್ ಇರ್ತದೆ ಅಂತ ತಿಳ್ಕೊಳ್ಳಿ, ಅಲ್ಲಿಗೆ ಇನ್ನೂರು ಕಾರ್ ಕಾರ್ ಆಯಿತು. ಹಾಗಾಗಿ ಅವರು ಕಾರ್ ಪಾರ್ಕಿಂಗ್ ವ್ಯವಸ್ಥೆ ಮಾಡಿಕೊಡ್ತೀವಿ ಅಂತ ಏನು ಹೇಳಿಲ್ಲ. ಅವರು ಕಾರ್ ಪಾರ್ಕಿಂಗ್ ಆಗ್ಬೋದು, ಟೂ ವೀಲರ್ ಆಗ್ಬೋದು ಹೇಳಿಲ್ಲ. ಅಲ್ಲಿ ಒಳಗಡೆನೇ ಏನು ಜಾಗ ಬಿಟ್ಟಿದ್ದಾರೆ ನಮ್ಗೆ ಸಿ ತಿರ್ಗಾಡೋಕ್ಕೆ, ರಾಜೀವ್ ಗಾಂಧಿ ವಸತಿ ನಿಗಮದ ಮನೆಗಳೇನಿದ್ದಾವೆ ಅದ್ರ ಸುತ್ತ ಏನು ನಮಗೆ ಜಾಗಗಳನ್ನ ಬಿಟ್ಟಿದ್ದಾರೆ, ರೋಡ್ ಬಿಟ್ಟಿದ್ದಾರೆ, ಅಲ್ಲೇ ನಾವು ಒಂದು ಸೈಡಲ್ಲಿ ನಿಲ್ಸ್ಕೊಂಡು ಅಡ್ಜಸ್ಟ್ ಮಾಡ್ಕೋಬೇಕು ಹೊರತು ಅದನ್ನು ಬಿಟ್ಟರೆ ಬೇರೆ ಆಪ್ಷನ್ ಇಲ್ಲ. ಇದು ನನಗೆ ಗೊತ್ತಿರೋ ಪ್ರಕಾರ, ನನಗೆ ತಿಳಿದಿರೋ ಪ್ರಕಾರ ಇದಿಷ್ಟು. ಕಾರ್ ಪಾರ್ಕಿಂಗನ್ನು ಅವರು ಕೊಟ್ಟೇ ಕೊಡ್ತೀವಿ ಅಂತ ಏನು ರಾಜೀವ್ ಗಾಂಧಿ ನಿಗಮದವರು ತಿಳಿಸಿಲ್ಲ, ಅದ್ರ ಬಗ್ಗೆ ಏನು ಮಾಹಿತಿನೂ ಇಲ್ಲ, ಏನು ಹೇಳಿಲ್ಲ. ಅಲ್ಲಿ ಇರ್ತಕ್ಕಂಥ ಜಾಗದಲ್ಲೇ ನಾವು ಅಡ್ಜಸ್ಟ್ ಮಾಡಿಕೊಂಡು ಕಾರ್ನೇ ಆಗ್ಬೋದು, ಟೂ ವೀಲರ್ನೇ ಆಗ್ಬೋದು, ನಾವು ಇದನ್ನು ಮಾಡ್ಕೊಂಡು ಹೋಗ್ಬೋದು, ಅಡ್ಜಸ್ಟ್ ಮಾಡಿಕೊಂಡು ನಿಲ್ಲಿಸ್ಕೊಂಡು ನಾವೇನೋ ಅಡ್ಜಸ್ಟ್ ಮಾಡ್ಕೊ ಹೋಗ್ಬೇಕು ಅಷ್ಟೇ. ಅದು ಬಿಟ್ಟರೆ ಇನ್ನು ಬೇರೆ ಆಪ್ಷನ್ ಇಲ್ಲ. ಇನ್ನೊಂದು ಹೇಳಿದ್ರು ಕೆಲವೊಬ್ಬರು ಏನು ಫ್ರೀ ಅಂತ ಅಂದರೆ, ನಾನು ಇದ್ರ ಹಿಂದಿನ ವೀಡಿಯೋದಲ್ಲಿ ಎರಡು ವರ್ಷ ಮೇಂಟೆನೆನ್ಸ್ ಫ್ರೀ ಇರ್ತದೆ ಅಂತ ಒಂದು ವೀಡಿಯೋ ಮಾಡಿದ್ದೆ. ಅಂದರೆ ನೀರಾಗ್ಬೋದು, ಜೊತೆಗೆ ಏನಪ್ಪ ಕರೆಂಟ್ ಬಿಲ್ ಆಗ್ಬೋದು, ಇದೆರಡೂ ಫ್ರೀ ಅಂತ ನಾನು ವೀಡಿಯೋ ಮಾಡಿದ್ದೆ. ಬಟ್ ಕರೆಂಟು ಈಗಿನ ಸರ್ಕಾರ ಕರೆಂಟ್ ಫ್ರೀ ಕೊಡ್ತಾಯಿದೆ ಬಿಡಿ, ಫ್ರೀ ಆಗುತ್ತೆ. ಬಟ್ ಇದ್ರದ್ದು ಏನು ನೀರ್ದು ಏನಿದೆ ಅದು ಸದ್ಯಕ್ಕೂ ಫ್ರೀ ಆಗ್ಬೋದು, ಯಾಕಂದರೆ ಅಲ್ಲಿ ಯಾವುದೇ ಸಂಘ ಇನ್ನೂ ಸ್ಟಾರ್ಟ್ ಆಗಿಲ್ಲ, ಹಾಗಾಗಿ ಅದೂ ಕೂಡ ಫ್ರೀ ಆಗ್ಬೋದು. ಬಟ್ ಇವ್ರು ಹೇಳ್ತಾ ಇರೋದು ನಾವು ಮನೆಗೆ ಹೋಗಿ ಎರಡು ವರ್ಷ ಆದಮೇಲೆ ಫ್ರೀ ಆಗುತ್ತಾ ಅಂತ ಕೇಳ್ತಾ ಇರೋದು. ಬಟ್ ಇವರು ಇಲ್ಲಿ ಏನು ಮಾಡಿದ್ದಾರೆ ಅಂತಂದರೆ, ಯಾರ್ಯಾರು ಈಗ ಜಲ್ದಿ ರಿಜಿಸ್ಟ್ರೇಷನ್ ಮಾಡ್ಕೊಳ್ತಿದ್ದಾರೆ ಮನೆಗಳನ್ನ, ಅಂದರೆ ಒನ್ ಬಿ ಎಚ್ ಕೆ ಆಗ್ಬೋದು, ಟೂ ಬಿ ಎಚ್ ಕೆ ಆಗ್ಬೋದು, ರಿಜಿಸ್ಟ್ರೇಷನ್ ಯಾರ್ಯಾರು ಮಾಡಿಕೊಂಡು ಹೋಗಿದ್ದಾರೆ ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಅಂದರೆ ನೀವು ಈಗ ರಿಜಿಸ್ಟ್ರೇಷನ್ ಕರೆದಾರೆ ಅಂತ ಹೇಳ್ಕೊಳ್ಳಿ, ನೀವು ರಿಜಿಸ್ಟ್ರೇಷನ್ ಮಾಡಿಸ್ಕೊತೀರಾ, ಬಟ್ ನೀವು ಮನೆಗೆ ಹೋಗಲ್ಲ, ಖಾಲಿನೇ ಬಿಡ್ತೀರಾ ಮನೆನ ಅಂತ ಇಟ್ಕೊಳ್ಳಿ, ಒಂದು ಅಂದಾಜು ಮೇಲೆ ಹೇಳ್ತಾ ಇರೋದು. ಈಗ ಮನೆಗೆ ಹೋಗಿ ಮನೆಗೆ ಹೋಗಲ್ಲ ನೀವು, ರಿಜಿಸ್ಟ್ರೇಷನ್ ಮನೆ ಮನೆ ರಿಜಿಸ್ಟ್ರೇಷನ್ ಮಾಡಿಸ್ಕೊತೀರಾ, ಮನೆಗೆ ಹೋಗಲ್ಲ, ಒಂದು ವರ್ಷ ಆಗೋಗುತ್ತೆ. ಬಟ್ ಅವ್ರೇನು ಮಾಡಿದ್ದಾರೆ, ರಾಜೀವ್ ಗಾಂಧಿ ನಿಗಮದವರು ಎರಡು ವರ್ಷ ಅಂತ ಹೇಳಿದ್ದಾರೆ. ಬಟ್ ಹೇಳಿದ್ರು ಕೂಡ ಅವರು ಯಾವಾಗ ರಿಜಿಸ್ಟ್ರೇಷನ್ ಕರೆದು ರಿಜಿಸ್ಟ್ರೇಷನ್ ಶುರುವಾಯಿತೋ, ಮನೆ ಕೀಗಳು ಕೊಡೋಕೆ ಶುರು ಮಾಡಿದ್ರು, ಅಲ್ಲಿಂದ ಅವರು ಎರಡು ವರ್ಷ ಶುರು ಮಾಡ್ತಾರೆ. ನೀವು ಮನೆಗೆ ಹೋಗಿ ಬಿಡಿ, ಅದು ಮೇಂಟೆನೆನ್ಸು ಕ್ಲೋಸ್ ಆಗೇ ಆಗುತ್ತೆ. ಯಾಕೆಂದರೆ ನೀವು ಟೂ ಇಯರು ನೀವು ಮನೆಗೆ ಹೋಗಲಿಲ್ಲ, ಮನೆಯೇ ಖಾಲಿ ಬಿಟ್ಬಿಟ್ರಿ ಅಂತಂದರೆ ಅದು ನಿಮ್ಮದು ವೇಸ್ಟೇಜು. ಅವ್ರು ಯಾವುದೇ ಕಾರಣಕ್ಕೂ ಅದನ್ನು ಇದು ಮಾಡಲ್ಲ, ಅಲ್ಲಿಗೆ ಮೇಂಟೆನೆನ್ಸು ನಿಮ್ಮದು ಮುಗ್ದೋಗುತ್ತೆ. ನೀವು ಎರಡು ವರ್ಷದ ಮೇಲೆ ಮನೆಗೇನಾದರೂ ಹೋದ್ರಿ ಅಂದರೆ ಆವಾಗ ನಿಮಗೆ ಮೇಂಟೆನೆನ್ಸು ಚಾರ್ಜು ಫ್ರೀ ಬರಲ್ಲ ಅಂತ, ಫ್ರೀ ಬರೋದಿಲ್ಲ, ಅದೇ ಹಿಂಗೆ ಇರೋದು ರೂಲ್ಸು, ಅದು ಫ್ರೀ ಬರಲ್ಲ. ಅದೇನಾಗುತ್ತೆ ಆವಾಗ ನೀವು ಮಾಮೂಲಿ ನೀರಿಗೇನು ದುಡ್ಡು ಕಟ್ಟಬೇಕೋ ಅದು ತಿಂಗಳು ತಿಂಗಳು ಮಂತ್ಲಿ ಮಂತ್ಲಿ ಏನು ಕಟ್ಟಬೇಕೋ ಅದನ್ನು ಕಟ್ಟಬೇಕಾಗುತ್ತೆ. ಮತ್ತು ಇದು ಕರೆಂಟ್ ಬಿಲ್ ಏನು ಬರುತ್ತೋ ಅದನ್ನು ಕಟ್ಕೊಂಡು ಹೋಗ್ಬೇಕಾಯ್ತು. ಯಾಕಂದರೆ ಎರಡು ವರ್ಷ ಆದಮೇಲೆ ನೀವು ಹೋದರೆ ಅಷ್ಟೊತ್ತಿಗೆ ಎರಡು ವರ್ಷದ ಹೊತ್ತಿಗೆ ಅಲ್ಲಿ ಯಾ ಸಂಘನೋ ಯಾವುದೋ ಒಂದು ಆಗಿರುತ್ತೆ ಅಂತ ಇಟ್ಕೊಳ್ಳಿ. ನೀವು ಎರಡು ವರ್ಷ ಬಿಟ್ಟು ಹೋಗೋಷ್ಟ್ರೊಳಗಡೆ ಅಲ್ಲಿ ಆಲ್ರೆಡಿ ಯಾವ್ದಾರು ಒಂದು ಸಂಘ ಕಟ್ಕೊಂಡಿರ್ತಾರೆ. ಆ ಸಂಘದಲ್ಲಿ ಒಂದು ಮನೆಗೆ ಇಷ್ಟು ಮೇಂಟೆನೆನ್ಸ್ ಚಾರ್ಜಸ್ ಅಂತೆಲ್ಲ ತೀರ್ಮಾನ ಮಾಡಿಕೊಂಡು ಇದು ಮಾಡ್ಕೊಂಡಿರ್ತಾರೆ. ಎರಡು ವರ್ಷ ಆಗೋದಕ್ಕೆ ಎರಡು ವರ್ಷ ಆಗೋದಕ್ಕೆ ಮಾಡಿರ್ತಾರೆ. ನೀವು ಎರಡು ವರ್ಷ ಆದಮೇಲೆ ಮನೆಗೆ ಹೋಯ್ತು ಅಂದರೆ ಆ ಸಂಘದಲ್ಲಿ ಏನು ತೀರ್ಮಾನ ಮಾಡಿರ್ತಾರೋ ಆ ಸಂಘಕ್ಕೆ ತಕ್ಕನಾಗೆ ನೀವು ನೀರು ಬಿಲ್ಲು ಮತ್ತು ಮೇಂಟೆನೆನ್ಸ್ ಚಾರ್ಜ್ನ ಕಟ್ಟಲೇಬೇಕಾಗುತ್ತೆ, ಕಟ್ಟಲೇಬೇಕು. ಮೇಂಟೆನೆನ್ಸ್ ಚಾರ್ಜು ಮತ್ತು ನೀರು ಬಿಲ್ ಕಟ್ಟಲೇಬೇಕು. ಮಾಮೂಲಿ ಕರೆಂಟ್ ಬಿಲ್ಲು ಕೆ ಇ ಬಿ ಅವರು ಹೆಂಗೆ ನಿಮಗೆ ಬಿಲ್ ಕೊಟ್ಬಿಟ್ಟು ಬಿ ಬೆಸ್ಕಾಮ್ ಅವರು ದುಡ್ಡು ತಗೋತಾರೆ, ಆ ರೀತಿ ಅವ್ರು ಬಿಲ್ ಕೊಟ್ಬಿಟ್ಟು ತಗೋತಾರೆ. ಇದಿಷ್ಟು ಈ ಈ ವಿಡಿಯೋದ ಮಾಹಿತಿ. ಹಾಗಾಗಿ ಬೇರೆ ಏನಾದರೂ ಮಾಹಿತಿ ಬೇಕು ಅಂದರೆ ಇದೇ ರೀತಿ ಕಾಮೆಂಟ್ ಮಾಡಿ ಕೇಳಿ. ನಾನು ತಿಳಿದ ಮಟ್ಟಿಗೆ, ನನಗೆ ಗೊತ್ತಿರೋ ಮಟ್ಟಿಗೆ ನಾನು ನಾನು ತಿಳಿದವ್ರನ್ನು ಕೇಳಿ ಅದ್ರ ಬಗ್ಗೆ ವೀಡಿಯೋ ಮಾಡಿ ಹಾಕ್ತೀನಿ ಅಂತ ಹೇಳ್ತಾ, ಹಾಗೆ ನನ್ನ ಮಳವಳ್ಳಿ ಮಂಜ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಗಳನ್ನ ನೋಡ್ತಾ ಇರಿ ಅಂತ ಹೇಳ್ತಾ ಈ ವಿಡಿಯೋ ನೋಡಿದ್ದಕ್ಕೆ ತುಂಬ thanks.